ಫುಲ್ ಎಂಜಾಯ್ ಮಾಡ್ತಿದ್ಯಾ ಚಿನ್ನ? ಓಯ್, ಬೀಚಲ್ಲಿ ಫುಲ್ ಎಂಜಾಯ್ನಾ?
有人。
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಭವನು ನೋಡಿ ಗುರು, ಏನ್ ಲೈಫ್ ಇದ್ರದು ಗುರು. ಇಲ್ಲೊಂದು ಜಾಗಕ್ಕೆ ಕರ್ಕೊಂಬಂದ ಸೆಕ್ಸಿ ಆಗೈತೆ ನೋಡಿ. ಅಲ್ಲಿ ನೋಡಿ, ಅಲ್ಲೊಂದು ಬೀಚು, ಪ್ರೈವೇಟ್ ಬೀಚ್ ಇದ್ದಂಗೆ ಅದು. ಮಾಮ, ಪ್ರೈವೇಟ್ ಬೀಚ್ ಮಾಮ ಅದು. ಏನ್ ತೆಗಿಲಿ? ಇಲ್ಲಿ ನೋಡಿ ಗುರು, ಪ್ರೈವೇಟ್ ಬೀಚ್ ಇದ್ದಂಗೆ ಐತಿದು.
ಭೂಮಿ ತುಂಬಾ ಮೋಸದ ಜನರು, ಬಿಡಬಾರಯ್ಯ ಯಾರು ಇವರು, ಬಾರೋ ಜೋಗಿಯ.
ಬಾ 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 ಬಾರೋ,
ಅಲ್ಲಿ ನೋಡೋ ರಕ್ತ ಹೆಂಗ್ ಬೀಳ್ತೈತೆ ಅದು.
ಓ ಬಾರೋ.
ಅಯ್ಯ ಬಾರ ಮಚ್ಚ, ಅಲ್ಲಿ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಹೋಗೋಣ.
ಎಲ್ಲಿ
ಅಲ್ಲಿ
ನಡ್ರಿ ಗುರು, ಫುಲ್ಲು ಪಾಚಿ. ಇಲ್ಲಿಗೆಲ್ಲ ಬರಕ್ಕೆ ಹೋಗ್ಬಿಡ, ಮಕ್ಕ ಕೈ ಕಾಲು ತಿಕ್ಕ ಎಲ್ಲ ಹೊಡೆದೋಗ್ಬಿಡುತ್ತೆ. ಅವಾಗಿಂದ ಅವನು ಹದಿನೈದು ಕೇಳ್ತವನಲ್ಲ, ವಿಡಿಯೋ ಮಾಡು ವಿಡಿಯೋ ಮಾಡು ಅಂತ. ಮಚ್ಚ ಕ್ರಾಬ್ ಇತ್ತು ಕಣ ಇಲ್ಲಿ. ಅಮ್ಮ ನೋಡಿದ್ರ ಆ ಟೀ ಶರ್ಟ್ ಎಲ್ಲ ಹೆಂಗ್ ಬಿಸಾಕಿದ್ದೀರಾ, ಎತ್ಕೊಳ್ರಲ್ಲ. ಇಲ್ಲಿ ಬರ್ರೋ ಯಾಕ್ರೋ. ಅಭಿ ನೋಡು, ಕುಷ್ಕ ತಗೊಂತಾನ್ ಚೆನ್ನಾಗಿ. ಇಳಿಯೋ ಅಭಿ, ಕುಷ್ಕ ಪಕ್ಕ. ಅಭಿ ಅಲ್ಲಿ ಕಾಲಿಟ್ಟ ಅನ್ಕೋ ಕುಷ್ಕಾನೆ ನಿನ್ಗೆ. ಹೆಂಗ ಬಂದ್ಬಿಟ್ಟ. ಯಪ್ಪ ಏನಪ್ಪ ಇದು, ಏನಪ್ಪಿ ಅದು ದಾರ ನೋಡ್ಬಿಟ್ಟು ಹಾವು ಹಾವು ಅಂತಿದ್ದಲ್ಲ ಲೌಡ ತರ. ಹಿಂಗೆ ಹೋಗೋಣ ಬಾ. ಅಲ್ಲಿಗೆಲ್ಗೋ ಹೋಯ್ತವನೆ ಸಾಯಕೋನು ನೋಡು, ಮಂಗ್ ನನ್ ಮಗ ಎಲ್ಲೆಲ್ಲ ಹೋಯ್ತವನೆ. ಏಯ್ ಬರ,
ಅಲ್ಲೇನ್ ಮಾಡ್ತೀಯಾ?
ಸ್ನಾನ ಮಾಡ್ತಾನಂತೆ ನಡೆಯಲೇ.
ಬಾರ ಹೋಗೋಣ.
ಅಷ್ಟು ಅಷ್ಟುದ ಬೀಚ್ ಐತೆ, ಅಲ್ಲೋಗಿ ಸ್ನಾನ ಮಾಡಿ ಸಾಯಿ.
ಏನು ಅಂದೇ ಇಲ್ಲ,
ಹ್ಞೂ ಕಣ, ಸ್ನಾನ ಮಾಡು.
ಕಂಟೆಂಟ್ಗೋಸ್ಕರ
ನಿನ್ನಕ್ಕಂದು ದಡಿಯ ಕಲ್ಲೇ ತಾಕ್ಬಿಡ್ತೀನಿ ನೋಡಿಲ್ಲ, ಎಷ್ಟೆಷ್ಟು ಉದ್ದ ಕಲ್ಲೈತಿ ಇಲ್ಲಿ. ಒಂದೇ ಕಲ್ಲಲ್ಲಿ ಸತ್ತೋಗ್ಬಿಡ್ತೀಯ.
ಸ್ವಲ್ಪ.
ಅವ್ನ್ ತಿರ್ಗಾ ಸಾಯೋದು.
ಯಪ್ಪ ಎಷ್ಟು ಶೆಕೆ, ನಕ್ಕನ್ ಶರ್ಟ್ ಎಲ್ಲ ಬಿಚ್ಕೊಂಡು ಓಡಾಡ್ತಿದೀವಿ. ಹಳೆ ಟೀ ಶರ್ಟ್ ಐತೆ ಕಣ್ರ, ಅದೇ ತಕೊಳ್ರ ಗಂಡುಗಳ. ಅದಲ್ಲ ಅಲ್ಲೈತೆ ನೋಡಿ, ಹೋಗುವಾಗ ಎತ್ಕೊಳಣ ನೋಡಿ.
ಜಾಕೆಟ್ ಎಲ್ಲೈತೆ?
ಅಲ್ಲಿ ಕೆ- ಏನೋ ಇಕ್ಕಾರಲ್ಲ ಅವ್ನ ಅಕ್ಕನಲ್ಲಿ ಇದು ಇಸ್ಕೊಳಣ, ನೀರು ಇಸ್ಕೊಳಣ. ನೋಡಿ ನೋಡಿ ಅಲ್ಲಿ ಹುಡುಗಿ ಹುಡುಗಿರೋರು ನಡಿಯೋ ನಡಿಯೋ ನಡಿಯೋ. ನೋಡಿ ಗುರು ವಾಟರ್ ಲೆವೆಲ್ ಹೆಂಗೈತೆ ಅಂದ್ರೆ ಬಾಗಾ ಬೀಚ್ ಆ ಕಡೆ ಐತೆ, ಇದು ಈ ಕಡೆ ಐತೆ. ಅಂದ್ರೆ ಈ ಕಡೆ ಅಂದ್ರೆ ಬಾಗಾ ಬೀಚಿಂದ ಒಂದ್ ಸ್ವಲ್ಪ ನಡ್ಕೊಂಬಂದ್ರೆ ಈ ತರ ವ್ಯೂ ಸಿಗುತ್ತೆ ನೋಡಿ, ಚೆನ್ನಾಗೈತೆ. ಮತ್ತೆ ಇಲ್ಲೂ ಒಂದ್ ಇದೈತೆ, ಸೈಕ್ ಆಗಿರ್ಬೋದು ನೋಡಿ. ನೋಡಿ ಹೆಂಗೈತೆ, ಕಾಲೆಲ್ಲ ಒಳಗಡೆನೆ ಹೊಂಟೈತೆ ಈ ತರ. ಇಲ್ಲೆಲ್ಲ ಅಂದ್ರೆ ಸ್ನಾನ ಮಾಡಕ್ಕಾಗಲ್ಲ, ಯಾಕಂದ್ರೆ ಫುಲ್ಲು ಕಲ್ಲು ಅದು ಇದು ಇದೆ, ಕಲ್ಲು ಸರ್ರಾಗಿ ಹೊಡಿಯುತ್ತೆ, ಎಳ್ಕೊಂಡು ಹೋಗ್ತೈತೆ. ಇಲ್ಲೆಲ್ಲ ಫೋರ್ಸ್ ಜಾಸ್ತಿ ನೀರ್ದು, ಎಳ್ಕೊಂಡು ಹೋಗ್ತೈತೆ ಹಂಗೆ. ಅಂದ್ರೆ ಹಿಂಗೈತಲ್ಲ ಡೌನು, ಹೋಗ್ತಾ ಐತೆ ಹಿಂಗೆ ನೀರು. ಅವ್ನು ನೋಡಿ ಎಲ್ಗೋಗೋನೆ ಮಂಗ. ಇವ್ರು ನೋಡಿ, ಇವ್ರಿಬ್ರು ಇಲ್ಲಿದ್ದಾರೆ ಫೋಟೋ ಹಿಡ್ಕೊಂಡು. ನಾವೆಲ್ಲಿದೀವಿ ತೋರಿಸ್ತೀನಿ ತಗೊಳ್ಳಿ. ನೋಡಿ ಎಲ್ಲಿದೀವಿ. ಗೊತ್ತಲ್ಲ ನಾವು. View six three sixty degree ಹಿಂಗೈತೆ. ಅಲ್ಲಿ ನೋಡಿ ಆ ತಾತ ಎಲ್ಲಿಂದ ಇಲ್ಲಿ ಹಿಡಿತವನೆ, ಅಲ್ಲಿ ಹೋಗ್ಬಿಟ್ಟವ್ನು ಯಾರೋ ಒಂದ್ ತಾತ. ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ, ಏಯ್ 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 ಹೋಯ್ತಾನ ಹೋಗ್ತಾನ, ಏಯ್ ಏಯ್ ಕಳ್ಳ, ಏಯ್ ಬಾಯ್ ಬೈಲೆ ಬೈಲೆ ಹೋಯ್ತವನಲ್ಲಿ. ಫುಲ್ ಎಂಜಾಯ್ ಮಾಡ್ತಿದ್ಯಾ ಚಿನ್ನ? ಓಯ್ ಬೀಚಲ್ಲಿ ಫುಲ್ ಎಂಜಾಯ್ನಾ ಭವನು? ನೋಡಿ ಗುರು ಏನ್ ಲೈಫ್ ಇದ್ರದು ಸೈಕ. ಅಲ್ಲಿ ನೋಡಿ ಅಲ್ಲಿ ನೋಡಿ ಅಲ್ಲಿ ನೋಡಿ, ಐ ಐತಿ ಕಾಲ ನಿಂತಿದ್ದು. ಆಯ್ತಾ ಊಟ ಆಯ್ತಾ? ಏನ್ ತಿಂದೆ? ನೋಡಲ್ಲಿ ಪಕ್ಕದಲ್ಲಿ ಎಲ್ಲ ಅವ್ರೆ. ಅಲ್ಲಿ ನೋಡಿಲ್ಲಿ ಕೆಫೆ ಎಲ್ಲ ಐತೆ, ಹೋಗಿ ಎಲ್ಲಾರ್ಗು ಒಂದೊಂದು ಬಾಯಿ ಹಾಕಿದ್ರೆ ಊಟಗಳೆಲ್ಲ ಮಸ್ತಾಗಿ ಸಿಗ್ತವೆ. ಏನಂತ ಹೇಳು? ಹಾ ಏನಂತೀಯ? ಹಾ ಹೋಗ್ಬಿಡು, ಎಲ್ಲಾರ್ಗು ನುಗ್ಗಿ ಒಂದ್ ಹಾಕೊಂಡ್ ಬಾಯ್ ತಿಕ್ ತಿಕ್ಕೆ ಬಾಯಿ ಹಾಕ್ಬಿಡ್ಬೇಕು, ಪಟ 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 ಅಂತ ಎಲ್ಲ ಊಟಗಳು ಸಿಗ್ತವೆ.
ಅಲ್ಲಿ ಅವ್ರಿಬ್ರಿಗೆ ಫಸ್ಟ್.
ಹಾ ಅಲ್ಲಿ ನೋಡಲ್ಲಿ ಅವ್ರ ತಿಕ್ಕಗಳು ದಪ್ಪ ಇದೆ, ಹಾಕಿದ್ರೆ ಅರ್ಧ ಕೆ ಜಿ ಮಾಂಸ.
ಅಯ್ಯ ಲೌಡೆ ಅವ್ರದಲ್ಲ ಅವ್ರದ್ದು.
ಹಾ ಅವ್ರದಾ? ಅವ್ರಿಗೆ ನಾನು ಹೇಳ್ತಿರೋದು. ನೋಡು ನಕ್ಕನ್ ಅವಾಗಿಂದ ಫೋಟೋ ಫೋಟೋ ಫೋಟೋ.
ನಮ್ಮನ್ ಬಿದ್ದಿದ್ಯೋ ಉಳಿಯಲ್ಲ ಸೀರಿಯಸ್ ಆಗಿ.
ಶಿಷ್ಯ ಬಿದ್ರೆ ನಮಗ್ ಗೊತ್ತಿಲ್ಲ, ಹೇಳಿದೀನಿ ನನ್ನ ಅಕ್ಕನ್ ಫೋಟೋ ಫೋಟೋ ಅಂತ ಸಾಯ್ತಾ ಇದ್ದೀರಾ. ಯಾವ ಊರಿಂದ ಬರ್ತಾರೆ ಇವರಿಬ್ರು? ಸೊ ಗುರು ಇವಾಗ ಚೆಕ್ಔಟ್ ಆಗಿ ಚೆಕ್ಔಟ್ ಆಗಿ ಇವಾಗ ಅಂದ್ರೆ ಇಲ್ಲಿ ಬಾಗ ಹತ್ರ ಇಂದ ಡೈರೆಕ್ಟ್ ಬಸ್ ಇಲ್ಲ ಇದಕ್ಕೆ, ಅಂದ್ರೆ ವಾಸ್ಕೋಗೆ, ವಾಸ್ಕೋ ಇಂದ ಅಲ್ವಾ ನಾವು ಟ್ರೈನ್ ಹತ್ಬೇಕಾದ್ರೆ. ಸೊ ಇವಾಗ ಇಲ್ಲಿಂದ ನಾವು ಎಲ್ಲಿ ಗೊತ್ತಾ, ಇಲ್ಲಿಂದ ಕಲಂಗುಟ್ಗೆ ಹೋಗ್ಬೇಕು. ಕಲಂಗುಟ್ ಎರಡು ಕಿಲೋಮೀಟರ್ ಒಂದು ಹತ್ತು ರೂಪಾಯಿನ ಹದಿನೈದು ರೂಪಾಯಿ ತಗೊಂತಾರೆ ಬಸ್ಸಲ್ಲಿ. ಮತ್ತೆ ಅಲ್ಲಿಂದ ಡೈರೆಕ್ಟ್ ಬಸ್ಸು ವಾಸ್ಕೋ ರೈಲ್ವೆ ಸ್ಟೇಷನ್ಗೆ ಐತೆ. ಸೊ ಅಲ್ಲಿಂದ ಒಂದು ಇಪ್ಪತ್ತೈದು ರೂಪಾಯಿ ಅಷ್ಟೇ ಗುರು, ಗೌರ್ಮೆಂಟ್ ಬಸ್ಸಲ್ಲಿ, ಪ್ರೈವೇಟಲ್ಲಿ ಜಾಸ್ತಿ. ಸೊ ಹಿಂಗೆ ಬಂದರೆ ನೀವು ಈ ಥರ ಮಾಡ್ಬೋದು ಬಸ್ಸಲ್ಲಿ ಟ್ರಾವೆಲ್. ಚೀಪ್ ಅಂದರೆ ಚೀಪು.
ಆದರೆ ಟ್ಯಾಕ್ಸಿ ಅಲ್ಲ, ಹೆವಿ ರೇಟು, ಹೆವಿ ಅಂದರೆ heavy rate. Per person one fifty ಕೇಳ್ತಾನೆ ಇಲ್ಲಿಂದ ವಾಸ್ಕೋಗೆ, ಇಪ್ಪತ್ತೆರಡು ಕಿಲೋಮೀಟರ್ ಪರ್ ಪರ್ಸನ್. ನಾವು ಬರುವಾಗ ಬಂದಿದ್ವಿ ಟ್ಯಾಕ್ಸಿಲಿ ಆರುನೂರು ರೂಪಾಯಿ ನಾಲ್ಕು ಜನಕ್ಕೆ ಆಗಿದ್ದು. ಸೊ ಅದಕ್ಕೆ ಬಸ್ಸಿಂದ ಟ್ರಾವೆಲ್ ಮಾಡೋದು ಬೆಸ್ಟು ಗೋವಾ ಅಲ್ಲಿ. ಅದು ಬಿಟ್ಟರೆ ಅಂದರೆ ಹೋಗುವಾಗ ಬರುವಾಗ ಒಳಗೆ ಏಯ್ ಏನಾಗಿ ಕಿರ್ಚ್ತಿದ್ಯಾ? ಕೂದ್ ಸುಮ್ಮನೆ ಕೂತ್ಕೊಳ್ರು. ಕಲಂಗುಟ್ಟಿದ್ದನಾ? ಸೊ ಗುರು ಈ ಥರ ಮಾಡಿದ್ರೆ ಚೀಪ್ ರೇಟ್. ಇವಾಗ ಹೋಗಿ ಬಸ್ ಸ್ಟ್ಯಾಂಡ್ ಹೋಗ್ತಿದ್ವಿ, ಬಸ್ ಹತ್ಬಿಟ್ಟು ಬೆಂಗಳೂರು, ನಮ್ಮ ಬೆಂಗಳೂರು ಏನಂತಾರೆ ಅಂದರೆ ಇಲ್ಲೇನು ಗೊತ್ತಾ, ಒಂದು ವೈನ್ ಎಲ್ಲರಿಗೂ ಗೊತ್ತಿರೋದೆ, ವೈನು ಬಿಯರು ಗಿಯರು ಎಣ್ಣೆ ಗಿಣ್ಣೆ ಎಲ್ಲ ಕಮ್ಮಿ, ಊಟ ಎಲ್ಲ ಹೆವಿ ಜಾಸ್ತಿ. ಸೊ ಬನ್ನಿ ಟ್ರೈನಲ್ಲಿ ಹತ್ತಾಗ ಸಿಗೋಣ, ವ್ಲಾಗ್ ಏನು ಮಾಡೋಣ ಅವಾಗ. ಓ ಗುರುವೇ, ನಿನ್ನೆ ಸಾ ನಿನ್ನೆ ರಾತ್ರಿ ಹತ್ತು ಗಂಟೆಗೆ ಬಿಟ್ಟಿದ್ದು, ಇನ್ನೂ ರೀಚ್ ಆಗಿಲ್ಲ. ಗೊತ್ತಲ್ವಾ, ಅದು ಮಾಮೂಲಿ ಎಷ್ಟೋ ಅವರ್ ತಗೊಳುತ್ತೆ ಗೋವಾಯಿಂದ ಬೆಂಗಳೂರಿಗೆ. ಸೊ ಅಲ್ಲಿ ಸ್ವಲ್ಪ ಸ್ಲೋ, ಘಾಟ್ ಸೆಕ್ಷನ್ಸ್ ಅಲ್ಲಿ ಸ್ವಲ್ಪ ಸ್ಲೋ ಗೋವಾಯಿಂದ ಬರುವಾಗ. ಸೊ ಹುಬ್ಳಿಗೆ ನಾಲ್ಕು ಗಂಟೆಗೇನೋ ರೀಚ್ ಆಗಿತ್ತು. ಸೊ ಅದಾದ್ಮೇಲೆ ಬೇಗ ಹೊಡಿತಾರೆ ಟ್ರೈನು, ಅಂದ್ರೆ ಬೇಗ ಓಡಿಸ್ತಾರೆ, ಅಂದ್ರೆ ಬೇಗ ಬೇಗ ತಲುಪುತ್ತೆ. ಸೊ ಮುಖ ಎಲ್ಲ ಫುಲ್ಲು ತಿಕಾ ಥರ ಆಗ್ಬಿಟ್ಟೈತೆ ಅನ್ಕೊಳ್ಳಿ, ಓಪನ್ ಆಗಿ ಹೇಳ್ತಿದ್ದೀನಿ. ಹೋಗಿ ಮುಖ ಎಲ್ಲ ಫುಲ್ಲು ತೊಳ್ಕೊಬೇಕು ಮನೆಗೆ ಹೋಗಿ ಟ್ರೈನಲ್ಲೆಲ್ಲ. ಅದಕ್ಕೆ ನಂಗೆ ಜರ್ನಿ ಮಾಡೋಕೆ ಇಷ್ಟ ಆಗಲ್ಲ ಅಷ್ಟೊಂದು. ಇಷ್ಟ ಆದರೆ ಅಷ್ಟೊಂದು ಇಷ್ಟ ಆಗಲ್ಲ, ಗಲೀಜಾಗಿರುತ್ತೆ ಹೆವಿ. ಸೊ ಏನು ಮಾಡೋಕ್ಕಾಗಲ್ಲ. ಇವಾಗ ಯಾವ್ದೋ ಸ್ಟೇಷನ್ ದಾವಣಗೆರೆ. ಇವಾಗ ಜಸ್ಟ್ ಯಾವ ಸ್ಟೇಷನ್ ಅಂತ ಗೊತ್ತಿರಲಿಲ್ಲ, ಇವಾಗ ಅಲ್ಲಿ ದಾವಣಗೆರೆ ಅಂತ ಬರ್ದಿತ್ತು ನೋಡಿದೆ. ಸೊ ಇವಾಗ ದಾವಣಗೆರೆ ಹತ್ರ ರೀಚ್ ಆಗಿದ್ದೀವಿ. ಇಲ್ಲಿಂದ ಅಮ್ಮಮ್ಮ ಅಂದರು ಒಂದು ಫೋರ್ ಅವರ್ ಇನ್ ಫೋರ್ ಇಲ್ಲ ತ್ರೀ ಪಾಯಿಂಟ್ ಫೈವ್ ಅವರ್ ಎಷ್ಟೋ ಬೇಕು, ಏನಂತೀರಾ? ಸೊ ಇನ್ನೇನು ಗೋವಾ ಟ್ರಿಪ್ಪು ಮುಗೀತು, ಲಡಾಖಿಗೆ ಹೋಗ್ಬೇಕಾಯ್ತು, ಗೋವಾ ಟ್ರಿಪ್ ಮುಗಿಸ್ಬಿಟ್ಟೆ. ಸೊ ಲಡಾಖಿಗೆ ಬೇಡ, ಈ ಟೈಮಲ್ಲಿ ತುಂಬ ಬಿಸಿಲಿರುತ್ತೆ ಅಂತಲೇ ನಾನು ಕ್ಯಾನ್ಸಲ್ ಮಾಡಿದ್ದಿದ್ದು. ಸೊ ಅದಕ್ಕೆ ನೆಕ್ಸ್ಟ್ ತಿಂಗಳು ಅಂದರೆ ನೆಕ್ಸ್ಟ್ ತಿಂಗಳಂದರೆ ನೆಕ್ಸ್ಟು ಜೂನ್ ಜುಲೈಯಲ್ಲಿ ನೋಡ್ತಾ ಇದ್ದೀನಿ. ಸೊ ಜೂನ್ ಜುಲೈಯಲ್ಲಿ ಲಡಾಖ್ ಟ್ರಿಪ್ ಹೊಡಿಯೋಣ, ಏನಂತೀರ? ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಗುರು. ಅಷ್ಟೊತ್ತಿಗೆ bye bye, tata, see you. ಇದು ದಾವಣಗೆರೆಯಲ್ಲೇ ವ್ಲಾಗ್ ಮುಗಿಸ್ತಿದ್ದೀನಿ, ಆಮೇಲೆ ನೋಡೋಣ, ಯಾಕಂದರೆ ಚಾರ್ಜಿಂಗ್ ಎಲ್ಲ ಸ್ವಲ್ಪ ಕಡಿಮೆ ಅದಕ್ಕೆ. ಸೊ ಬನ್ನಿ ಸಿಗೋಣ.